ಉಸಿರು ಒಂದು ಸಲ ಹೋಯ್ತು ಅಂದ್ರೆ ನಮಗೆ ಬೆಲೆ ಇಲ್ಲ ಮಕ್ಕಳೇ ಅಂತಿರ್ತಾರೆ ಯಾವಾಗ ಎತ್ತತಿರಿ ಒಬ್ಬ ಎಷ್ಟು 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 ಜನ ನೀವು ಮಕ್ಕಳಿಗೆ ಹೆಂಗೆ ಬಳಸಬೇಕು ಅಂದ್ರೆ ಸತ್ತ ಮ್ಯಾಗವ ಡಾಕ್ಟ್ರಿಗೆ ಫೋನ್ ಮಾಡಬೇಕು ಲಾಯರಿಗೆ ಫೋನ್ ಮಾಡಬಾರ್ದು ಡಾಕ್ಟ್ರಿಗೆ ಫೋನ್ ಮಾಡಿ ನಮ್ಮ ಅಪ್ಪಂದು ಉಸಿರು ಹೊಂಟೈತ್ರಿ ದೌಡ್ ಬಂದು ಬದುಕಿಸ್ರಿ ಅನ್ನೋ ಮಕ್ಳು ನಿಮ್ಮ ಅದು ಅಂದ್ರೆ ನೀವು ಗೆದ್ದಂಗೆ ಅದು ಬಿಟ್ಟು ಅವು ಮಕ್ಕಳು ಅಪ್ಪ ಹೊಂಟನ್ ರೀ ಮತ್ತಿನ ಆಸ್ತಿ ನನ್ನ ಮ್ಯಾಗ ಆಗಿಲ್ಲ ಬಡ ಬಡ ಬರ್ರಿ ಲಾಯರಿಗಂತ ಲಾಯರಿಗೆ ಫೋನ್ ಮಾಡಿ ನಿಮ್ಮ ಆಸ್ತಿ ಅವ ಹಂಚ್ಕೊಂಡು ಅಂದ್ರೆ ಅಂಥ ಮಕ್ಳನ್ನ ಬೆಳೆಸ್ಕೊಳಕ್ಕೆ ಹೋಗ್ಬೇಡ್ರಿ ಮೊನ್ನೆ ನೋಡಿ ನಾನು ಡೆಕ್ಕನ್ ಹೆರಲ್ಡ್ ಪೇಪರ್ ಓದ್ತಿದ್ದೆ ತೆಹಳಿದು ಅದ್ರೊಳಗೆ ಭಾಳ ಚಂದ ಕೊಟ್ಟಿದ್ರು ಅವರು ಮಗ ಫಾರಿನ್ ಒಳಗೆ ಆಸ್ಟ್ರೇಲಿಯಾ ಅವರಪ್ಪ ದೆಹಲಿಯಾಗ ಸತ್ತಾನ ಮಗ ಏನು ಅನ್ಬೇಕು ವೀಡಿಯೋ ಕಾಲ್ ಮಾಡಿ ತೋರಿಸ್ಬಿಡ್ರಿ ಮುಖ ಸಾಕು ಅಂದ ಮಗ ವಿಡಿಯೋ ಕಾಲ್ ಮಾಡಿ ತೋರಿಸ್ಬಿಡ್ರಿ ಬರೋಕೆ ಎರಡು ದಿನ ಬೇಕು ನಮಗೆ ಬರೋದಾಗೋದಿಲ್ಲ ಹೋಗೋದಾಗೋದಿಲ್ಲ ಅದು ಮತ್ತು ಖರ್ಚು ಭಾಳ ಐತಿ ಅಲ್ಲಿ ಯಾರ ಅಕ್ಕಪಕ್ಕ ಮನೆಯವ್ರ ಇದ್ರೆ ಅಕೌಂಟ್ ನಂಬರ್ ಕಳಿಸ್ರಿ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಹಾಕ್ತೀನಿ ಅದನ್ನು ಓದು ಮಣ್ಣು ಮಾಡಿ ಬಂದುಬಿಡ್ರಿ ಅಂದ ಮತ್ತು ಅವ್ರು ಅಂದರು ಯಾರು ಯಾರೂ ಇಲ್ಲ ಹಳಿ ಮುದುಕ ಯಾರನ್ನೂ ಗಳಿಸಿಲ್ಲ ಅವ ಏನನ್ಬೇಕು ಮುನ್ಸಿಪಾಲ್ಟಿ ಅವ್ರ ನಂಬರ್ ಇದ್ರು ಕೊಡ್ರಿ ಫೋನ್ ಮಾಡ್ತೀನಿ ಅವ್ರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಹಾಕ್ತೀನಿ ಬೀದಿ ಹಣ ಅಂದ್ಕೊಂಡು ಹೋಗಿ ಸ್ಮಶಾನದಾಗ ಇಟ್ಟು ಬರ್ರಿ ಅಂದ ನಮ್ಮ ಮಕ್ಕಳೆಲ್ಲ ಫಾರಿನ್ದಾಗ ಅಂತ ಖುಷಿ ಪಡಕತ್ತೀವಿ ನಮ್ಮ ಮಕ್ಕಳೆಲ್ಲ ಹೊರದೇಶದೊಳಗಾದಾಗ ಖುಷಿ ಪಡಕತ್ತೀವಿ ಒಂದು ಕ್ಷಣ ತಂದಿ ತಾಯಿ ಉಸಿರು ಹೋಯ್ತು ಅಂದ್ರೆ ಅದೇ ಮಕ್ಕಳು ಮಣ್ಣು ಹಾಕಕ್ಕೆ ಬರೋದಿಲ್ಲ ಅದೇ ಮಕ್ಕಳು ಮಣ್ಣು ಹಾಕಕ್ಕೆ ಬರೋದಿಲ್ಲ ಆದ್ರೆ ಅದೇ ಊರು ಊರೊಳಗೆ ಓಡಾಡು ಹುಡುಗ ಏಳ್ನೂರು ರೂಪಾಯಿ ಪಗಾರ ದುಡ್ಯಾಕತ್ತಾನಂದ್ರೂ ಮಗಗೆ ಚೂರು ನೋವಾಯಿತು ಅಂದ್ರೆ ಮೊದಲು ಡಾಕ್ಟ್ರಿಗೆ ಫೋನ್ ಮಾಡಿ ನಮ್ಮ ಅಪ್ಪಗೆ ನೋವಾಗೈತೆ ಬಾ ಅಂತನ ಇದು ನಿಜವಾದ ಎಜುಕೇಷನ್ ಫಾರೆನ್ದಾಗ ಇರೋದಲ್ಲ ಇಪ್ಪತ್ತು ತಂದೆ ತಾಯಿ ಯಾವಾಗ ಖುಷಿ ಪಡ್ತಾರ ಮಗ ಮೂವತ್ತು ಲಕ್ಷ ರೂಪಾಯಿ ಪಗಾರ ತಗೊಂಡು ಫಾರೆನ್ ನಿಂದ ಅಕೌಂಟ್ ಹಾಕಾಕತ್ತಾನ ಇವು ಅವನ್ ಫೋಟೋ ನೋಡ್ಕೋಂತ ಅಳ್ಕೊತ್ ಊಟ ಮಾಡ್ತಿರ್ತಾವ ಎರಡು ರಾತ್ರಿ ದಿವಸ ರಾತ್ರಿ ಆಯ್ತು ಅಂದ್ರ ಮಗನ ಫೋಟೋ ನೋಡ್ಕೊಂತ ಕಣ್ಣೀರ್ ಹಾಕೊಂತ ಊಟ ಮಾಡು ತಂದೆ ತಾಯಿ ಖುಷಿ ಪಡೋದಿಲ್ಲ ತಂದೆ ತಾಯಿ ಯಾವಾಗ ಖುಷಿ ಪಡ್ತಾರಂದ್ರೆ ಮಗ ಇದ್ಕೊಂಡು ನಾಲ್ಕುನೂರು ರೂಪಾಯಿನೇ ದುಡಿಲಿ ರಾತ್ರಿ ಒಂಬತ್ತು ಆಯ್ತಂದ್ರೆ ಅಂದ್ರೆ ಕುಡಿದು ಬರ್ಲಾರ್ದಂಗೆ ಮನೆಗೆ ಬಂದು ಅವ್ರು ಕಣ್ಣು ಮುಂದೆ ನಕ್ಕೊಂತ ಊಟ ಮಾಡ್ತಾನಲ್ಲ ಅವಾಗ ತಂದೆ ತಾಯಿ ಖುಷಿ ಪಡ್ತಾರ ಅದು ಶ್ರೀಮಂತಿಕೆಯ ಮಕ್ಕಳವು ಅವಾಗ ತಂದೆ ತಾಯಿ ಖುಷಿ ಪಡ್ತಾರ ಅಂಥ ಮಕ್ಕಳು ನಿಮ್ಮ ಅದಾವ ಅಂದ್ರೆ ಖುಷಿ ಪಡ್ರಿ ನಾವು ಏನು ಮಾಡ್ತೀವಿ ಮಗ್ಲ ಮನೆ ತೊಂಬತ್ತೆಂಟು ತೊಗೊಂಡನ ಮಗನೇ ನೀ ಯಾಕೆ ತಗೊಂಡಿಲ್ಲ ಮಗ್ಳು ಮನೆ ಎಂಬತ್ತಾರು ತೊಗೊಂಡನ ನೀ ಯಾಕೆ ತೊಗೊಂಡಿಲ್ಲ ಒಬ್ಬ ಹಿಂಗೆ ಮಗ್ಳ ಮನೆ ಎಂಬತ್ತೆಂಟು ತೊಗೊಂಡಾನ ನೀ ಯಾಕೆ ತೊಗೊಂಡಿಲ್ಲ ಅಂತ ಭಾಳ ಹೊಡೆದ ಮಗನಿಗೆ ಮಗ ಅಂದ ನನ್ನ ಟೈಮ್ ಬರಲಿ ಅಂದ ಎಂಬತ್ತೆಂಟು ತಗೊಂಡಿದ್ದ ಮಗ್ಲ ಮನೆ ನೀ ಬರೀ ಜಸ್ಟ್ ನಲ್ವತ್ತು ತೊಗೊಂಡು ಪಾಸಾಗಿ ನಿನಗೆ ಅವನು ನನಗೆ ತೊಗೊಳೋದಾಗಿಲ್ಲಲ್ಲ ನೀನು ಒಂದ ಸಾಲಿಗೆ ಹೋಗಿ ಅವನು ಒಂದ ಸಾಲಿಗೆ ಹೋಗ್ಯಾನ ನಿನಗೂ ಒಂದ ಬುಕ್ಕ ಅವನಿಗೂ ಒಂದ ಬುಕ್ಕ ಅವ ಓದಿ ತೊಂಬತ್ತು ತೊಗೊಂಡಾನ ನೀ ಓದಿ ನಲ್ವತ್ತು ತೊಗೊಂಡಿ ಅಲ್ಲ ನಿನಗೆ ನಾಚಿಕೆ ಆಗೋದಿಲ್ಲ ಅಂತ ತಪ್ಪು ಭಯಕತ್ತಿದ್ದ ಮಗ ಅಂದ ಟಿವಿಯಾಗ ನೋಡಿದ ಮಗ ಮಗ ಟಿವಿಯಾಗಿ ನೋಡ್ದ ಟಿ ವಿ ಒಳಗೆ ಏನಾಗಿತ್ತು ಅರವತ್ತು ವರ್ಷನ ಒಬ್ಬ ವಯಸ್ಸಾದ ಮುದುಕ ಮೌಂಟ್ ಎವರೆಸ್ಟ್ ಏರಿಯಾನ ಅಂತ ಸಾಧನೆ ಮಾಡಿದ ಬಂತು ಇವ ಅಂದ ನಿನಗೆ ಎಷ್ಟು ವಯಸ್ಸು ಅಂದಿವ್ರ ಅಪ್ಪಗ ಅವ್ರ ಅಪ್ಪ ಅಂದ ನನಗೂ ಅರವತ್ತು ನಡೆದವು ನನಗೆ ಹದಿನೆಂಟು ವಯಸ್ಸು ಮಗಳ ಮನೆಯವಂಗೂ ಹದಿನೆಂಟು ವಯಸ್ಸು ಹದಿನೆಂಟು ವಯಸ್ಸು ಅವು ತೊಂಬತ್ತು ತೊಗೊಂಡನ ನಾ ತೊಗೊಳ್ದಾಗಿಲ್ಲ ಅಂತ ಹೊಡೆದಿಯಲ್ಲ ಮತ್ತು ನೀವಾಗ ಹತ್ತಿಕ್ಕೊಂತೀವಿ ಮೌಂಟ್ ಎವರೆಸ್ಟ್ ಅಂದವ ಅರವತ್ತು ವಯಸ್ಸದ ಮೌಂಟ್ ಎವರೆಸ್ಟ್ ಹತ್ಯಾನಂತ ಮಿತ್ ನೀ ಹತ್ತಿ ತೋರಿಸು ನೀ ಮರದಿನಾನೇ ಮೌಂಟ್ ಎವರೆಸ್ಟ್ ಹತ್ತಿದ ಮರದಿನಾನೇ ತಗೋತೀನಿ ನಾ ಅಂದಿವ ಒಟ್ಟ ಹೋಲಿಸ್ಬೇಡ್ರಿ ಮಕ್ಕಳಿಗೆ ಒಂದು ಶಾಲೆಗ ಶಾಣೆ ಇದ್ರ ಒಂದು ಊರಾಗ ಶಾಣೆ ಇರ್ತಾವೆ ಒಂದು ಮನೆಯಾಗ ಶಾಣೆ ಇದ್ರೆ ಒಂದು ಸಮಾಜಕ್ಕೆ ಶಾಣೆ ಇರ್ತಾವೆ ಅವ್ರವ್ರು ಏನು ದೇವ್ರು ಎಲ್ಲರಿಗೂ ಒಂದೇ ಸೃಷ್ಟಿ ಮಾಡಿರ್ತಾನೇನು ಒಂದು ಗಿಡ ಆ ಕಡೆ ಒಪ್ಪಾರಿ ಹೊಳ್ಳಿದ್ರೆ ಒಂದು ಗಿಡ ಈಕಡೆ ಹೊಳ್ಳಿರ್ತೈತಿ ಒಂದು ಗಾಡಿ ಆ ಕಡೆ ಹೋದ್ರೆ ಒಂದು ಗಾಡಿ ಈ ಕಡೆ ಹೋಗಿರ್ತೈತಿ ಜೀವನ ಅಂದಮೇಲೆ ಎಲ್ಲ ಒಂದೇ ಇರೋದಿಲ್ಲ ಎಲ್ಲ ಒಂದೇ ಇದ್ರೆ ಹೆಂಗೆ ಈಗ ನಾನು ಒಬ್ಬ ಮಾತಾಡ್ತೀನಂತ ಇವ್ರು ನನಗೆ ಹಾಡಕ್ಕೆ ಬರೋದಿಲ್ಲ ಈಗ ನನಗೆ ಹಾಡಕ್ಕೆ ಬರೋದಿಲ್ಲ ಇವ್ರು ಹಾಡ್ತಾರೆ ಅವ್ರು ಹಾಡ್ತಾರ ಬಾ ಅಂತ ನಾ ದುಃಖ ಪಡ್ಕೊಂಡು ಅಂದ್ರೆ ನನಗೆ ದುಃಖ ಆಗುತ್ತೆ ಅವ್ರಿಗೆ ಹಾಡಕ್ಕೆ ಬರ್ತದೆ ನನಗೆ ಮಾತಾಡೋಕೆ ಬರ್ತದೆ ಅವ್ರು ಹಾಡಿದ್ರೊಳಗೆ ಆನಂದ ಅದಾರ ನಾ ಮಾತಾಡದ್ರೊಳಗೆ ಆನಂದ ದಿನಿ ಅಂತ ಅಂದ್ಕೊಂಡ್ರೆ ಎಷ್ಟು ಚಲೋ ಇರೋದಿಲ್ಲ ಹೇಳಿ ಜೀವನ ಇರೋದ್ರೊಳಗೆ ನಾ ತೃಪ್ತಿ ಯಾರು ಪಡ್ತಾರಲ್ಲ ಅವ್ರ ಬದುಕೆ ಶ್ರೀಮಂತ ಬದುಕು ಇರೋದ್ರೊಳಗೆ ಎಷ್ಟು ಸಾಧ್ಯ ಐತೆ ಅಷ್ಟು ತೃಪ್ತಿ ಪಡೋದು ದೇವ್ರು ನಮಗೆ ಏನು ಕೊಟ್ಟಾನ ಅದ್ರೊಳಗೆ ಬದುಕುದು ನಾವು ಹಂಗಲ್ಲ ಏನೋ ಬೇಕನ್ನೋರು ನಾವು ಕೊಟ್ಟ ದೇವ್ರೇನು ಮತ್ತು ದೇವ್ರು ನಮಗೆ ನೆನಪು ಆಗೋದು ಯಾವಾಗ ಯಾವಾಗ ನಮಗೆ ದೇವ್ರ ನೆನಪಕ್ಕನ ಅಂದ್ರೆ ಯಾವಾಗ ದೇವ್ರು ನಮಗೆ ಕಷ್ಟ ಕೊಟ್ಟಾನಲ್ಲ ಅವಾಗ ನೆನಪಕ್ಕನ ಅಲ್ಲಿ ತಕ್ಕ ನಮಗೇನು ದೇವ್ರ ನೆನಪಾಗೋದಿಲ್ಲ ಒಟ್ಟೆ ಮತ್ತು ಅವ್ಗೆ ಅವ ಅಂತಾನವ ಒಮ್ಮ ಹಿಂಗೆ ಕಷ್ಟ ಭಾಳ ಬಂತು ಒಬ್ಬ ಹೋದ ದೇವ್ರ ಕಡೆ ಬೆಡ್ಕೊಳಕ್ಕೆ ದೇವ್ರ ಕಡೆ ಅಂದ ಏನು ಹೋಮರ ನೀ ಈಗ ಬಂದಿಯಲ್ಲ ಅಂದ ಮೂರು ವರ್ಷ ಆಯ್ತು ರೀ ಮಾಡಿರಿ ಮದ್ವಿ ಮಾಡಿ ಮೂರು ವರ್ಷ ಆಗ್ಯದ ಒಟ್ಟ ಜೀವನದೊಳಗೆ ನೆಮ್ಮದಿನೇ ಇಲ್ಲ ಅದಕ್ಕೆ ಏನು ಮಾಡಬೇಕು ದೇವ್ರಂದ ಅಲ್ಲೋ ನಿನಗೆ ಮೂರು ವರ್ಷದಗಿಂತ ಮುಂಚೆನ ಒಟ್ಟ ನೆನಪಾಗಿದ್ದಿಲ್ಲ ನಿನಗೆ ಮೂರು ವರ್ಷ ಮ್ಯಾಗ ಈಗ ಕಷ್ಟ ಬಂದವಂತ ನನ್ನ ಕಡೆ ಬಂದಿಯಲ್ಲ ಇದ್ರ ಕಡೆ ನನಗೆ ಏನು ಪರಿಹಾರ ಇಲ್ಲ ನೀ ಮುಂದೆ ಹೋಗು ಅಂತ ಅವ ಹಂಗೆ ತಲೀ ಕೆಡಿಸ್ಕೊಂತ ಕುಂತಿದ್ದವ ಅವ ಒಬ್ಬರ ಕಡೆ ಹೋದ ಅವರೊಬ್ಬರು ದೊಡ್ಡ ಹಿರಿಯರಿದ್ದರು ಅವ್ರ ಕಡೆ ಹೋಗಿ ಹೇಳ್ದ ಅಲ್ಲ ಮದುವೆಯಾಗಿ ಸ್ಟಾರ್ಟಿಂಗ್ ಏನು ಅವು ನೋಡಿ ಅವು ಮದುವೆ ಗಟ್ಟಿಯಾಗಿರ್ತಾವಲ್ಲ ಅವು ಲೋಕದಾಗ ಇರೋದಿಲ್ಲ ಅವು ಒಟ್ಟ ಸ್ವಾಮಿಗಳು ನಿಮಗೆ ಹೆಂಗೆ ಗೊತ್ತ್ರಿ ಅಂತೀನಿ ಅವ ನನಗೆ ನೋಡಿನ ದಿವಸ ನಾವು ಮಠದಾಗೂ ಹುಡುಗರು ಓಡಾಡ್ತಿರ್ತಾವ ಅವು ಮದುವೆಗಿಂತ ಮುಂಚೆ ನಮ್ಮ ಜೊತೆ ಭಾಳ ಚಂದ ಓಡಾಡ್ತಾವೆ ಗಟ್ಟಿ ಆಗ್ಯಾದ ಅಂದ್ರೆ ಮಠಕ್ಕೆ ಸಮೀಪ ಬರೋದಿಲ್ಲ ಒನ್ಕ ಮತ್ತು ಒಂದು ವರ್ಷ ಮ್ಯಾಗ ಮಠ ಬಿಟ್ಟು ಹೋಗೋದಿಲ್ಲ ಅವು ಮದುವ್ಯಾಗ ಒಂದು ವರ್ಷ ಮ್ಯಾಗ ಒಟ್ಟ ಮಠ ಬಿಟ್ಟು ಹೋಗೋದಿಲ್ಲ ನಾವು ಭಾಳ ಕೇಳ್ತಿರ್ತೀನಿ ಅಲ್ಲೋ ಮದುವೆ ಗಟ್ಟಿಯಾದಾಗ ಒಟ್ಟ ಮಠಕ್ಕೆ ಬರ್ತಿರ್ಲಿಲ್ಲ ಮದುವ್ಯಾಗ ಒಂದು ವರ್ಷ ಆಗ್ಯದ ಮಠ ಬಿಟ್ಟು ಹೊಂಟಿಲ್ಲಲ್ಲ ಯಾಕೆ ಅಜ್ಜರ್ ಇಲ್ರಿ ಮಠಾನೇ ನಮಗೆ ಗತಿ ಅನ್ನೋದು ನಮ್ಗೆ ಗೊತ್ತಾಗಲಿಲ್ಲ ನಮಗೆ ಮೋಸ ಆಗ್ಯದ ನಮಗಂತ ನಮಗೆ ಮಠ ಗತಿ ಅನ್ನೋದು ಗೊತ್ತಾಗಲಿಲ್ಲ ಒಂದು ವರ್ಷ ಆದಮ್ಯಾಗ ಮೊದಲು ಅಂತಿದ್ದವ ಅಲ್ಲರಿ ನಾ ಕೇಳಿದೆ ಅಲ್ಲ ಮುಂಚೆ ಮದುವೆಗಿಂತ ಮುಂಚೆ ಹುಟ್ಟು ಹಬ್ಬ ಕೊಟ್ಟಿದ್ದೇನು ಹುಟ್ಟು ಹಬ್ಬ ಬಂದ್ರೆ ನೀವು ಹೋಟೆಲ್ಗೆ ಕರ್ಕೊಂಡು ಹೋಗಿದ್ದೇನು ಕೇಕ್ ಕಟ್ ಮಾಡಿಸಿದ್ದೇನು ಏನು ಕೇಕ್ ಅವನ ಬ್ಯಾಗ್ ತುರುಗ್ತಾನ ಆಗ ಅವೇಕಿನ ಬ್ಯಾಗ್ ತುರುಗ್ತ ಎಷ್ಟು ಚೆಂದ ಪ್ರೀತೀಲಿ ಇದ್ರಲ್ಲ ಮತ್ತು ಹುಟ್ಟು ಹಬ್ಬ ಮರ್ತಿ ಎಲ್ಲ ಮರ್ತಿ ಯಾಕೆ ಅಂತ ಕೇಳಿದೆ ಅವ ಅಂದ ಇಲ್ರಿ ಅಜ್ಜರ ಎಲೆಕ್ಷನ್ಗೆ ಮುಂಚೆನೇ ಪ್ರಚಾರ ಮಾಡೋದಿರ್ತದೆ ಎಲೆಕ್ಷನ್ ಆದಮ್ಯಾಗ ಪ್ರಚಾರ ಇರೋದಲ್ಲ ಅಂದವ ಮದ್ವಿಗಿಂತ ಮುಂಚೆನದ್ದೆಲ್ಲ ಮಾಡೋದಿರ್ತದ್ರಿ ಮದುವೆ ಆದ್ಮ್ಯಾಗ ಒಮ್ಮೆ ತಿಳಿದದ ಬಣ್ಣ ಮತ್ತೊಮ್ಮೆ ಮಾಡೋದಿರೋದಿಲ್ಲ ಮತ್ತು ನಕ್ಕಿದ್ದು ಕೊನೆ ಯಾವಾಗ ಗೊತ್ತನ್ರಿ ಅಜ್ಜರ ಅಂದ ಯಾವಾಗ ನಕ್ಕಿ ಮದುವೆಯಾಗ ಏನು ನಕ್ಕಿ ನೋಡ್ರಿ ಅದೇ ಖರೆ ಅಂದ ಅವ ಹೇಳಿದ್ದ ಇದು ಮಠದಾಗ ಕುಂತ ಅವ ಅಂದಿದ್ದು ನಿಮಗೆ ಹೇಳಕತ್ತೀನಿ ನಾನು ಅಷ್ಟೆ ಮದುವ್ಯಾಗ ಏನು ನಕ್ಕೀನಿ ಅದ ಖರೆ ಮತ್ತು ಯಾರು ಹುಡುಕ್ಯಾಡ್ಕೊಂತ ಬಂದಿ ಮಠಕ್ಕೆ ಯಾವ ನಂದು ಫೋಟೋ ಹೊಡೆದಿದ್ನಲ್ಲ ಮದ್ವೆಯಾಗ ನಗಾಕತ್ತಿದ್ದು ಅವನು ಹುಡ್ಕಾಡ್ಕೊಂತ ಬಂದೀನಿ ಅದಕ್ಕೆ ಅವ ಲಾಸ್ಟ್ ಸ್ಮೈಲ್ ಪ್ಲೀಸ್ ಅಂದಿದ್ನಂದ್ರ ಅವತ್ತು ನಕ್ಕ ಬಿಡ್ತಿದ್ದೆ ನಾನು ಎಷ್ಟು ಬೇಕಷ್ಟು ಅವ ಸ್ಮೈಲ್ ಪ್ಲೀಸ್ ಅನ್ಕೊಂತಿದ್ದ ಅವ ಲಾಸ್ಟ್ ಸ್ಮೈಲ್ ಅಂದಿದ್ನಂದ್ರೆ ಎಷ್ಟು ಬೇಕಷ್ಟು ನಕ್ ಬಿಡ್ತಿದ್ದೆ ಅವತ್ತ ಕೊನೆ ನಗು ಅಂತ ನನಗೆ ಗೊತ್ತಾಗಿದ್ದಿಲ್ಲ ಮತ್ತೆ ನೀವು ಜರ ದೌಡ್ ಬಂದು ಆಶೀರ್ವಾದ ಮಾಡಿ ಹೋದ್ರಿ ಅವ ಮತ್ತೆ ಲಾಸ್ಟಿಗೆ ಎಲ್ಲಿ ಬಂದ ನನ್ನ ಕಡೆನೇ ಬಂದ ನೀವು ದೌಡ್ ಬಂದು ಆಶೀರ್ವಾದ ಮಾಡಿ ಹೋದ್ರಿ ನಾ ಎದಕ್ಕೆ ಅವ್ನ ಮದುವೆಗೆ ದೌಡ್ ಹೋಗಿದ್ದೆ ಅಂದ್ರೆ ಬ್ಯಾರೆ ಕಡೆ ನನ್ನ ಮದುವಿದ್ದು ಒಳಗಿನ ಅಕ್ಕಿ ಕಾಳಕ್ಕೆ ಬರ್ತೀನಿ ಅಂತ ಒಂಬತ್ತುವರೆಗೆ ಅಕ್ಕಿ ಕಾಳಕ್ಕೆ ಹೋಗಿದ್ದೆ ನಾನು ಅವ ಅಂದ ನೀವು ಯದಕ್ಕೆ ದೌಡ್ ನನಗೆ ಆಶೀರ್ವಾದ ಮಾಡಿರಂತ ಈಗ ಗೊತ್ತಾಗ್ಯದ ನನ್ನ ಮದುವೆ ದೌಡ ಮುಗಿದು ಬುಳುದಿತ್ತು ಅದಕ್ಕೆ ನೀವು ನನಗೆ ದೌಡ್ ಆಶೀರ್ವಾದ ಮಾಡಿರಿ ನೀವ ಸೇರಿಸ್ರೀಗ ಅಂದವ ನಾನು ಅಲ್ಲ ಕೋಟ ಯಾವ ಮಠ ಅದು ನಾನು ಏನು ನಿಮಗೆ ಡಿವೋರ್ಸ್ ಅಂತ ಹೇಳಿದ್ನ ನಾನು ಇದು ಆಗತ್ತೆ ಅಂದರೆ ಪ್ರೀತಿ ಇಲ್ಲ ಬಸವಣ್ಣ ಅಂತನ ಅಂದಣವ ನೇರಿದ ಸೊನಗದಂತೆ ಕಂಡಡೆ ಬಿಡದು ತನ್ನ ಮುನ್ನಿನ ಸ್ವಭಾವವ ಸುಡುಸುಡು ಮನವಿದು ವಿಷಯಕ್ಕೆ ಹರಿವುದು ಮೃಡ ನಿಮ್ಮನ್ನೆನೆಯಲುವುದು ಒಂದು ದಿನ ಎನ್ನೊಡೆಯ ಕೂಡಲ ಸಂಗಮ ದೇವ ಅನುದಿನ ನಿಮ್ಮನ್ನ ನೆನೆವಂತೆ ಮಾಡು ಸೆರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ ಅಂತನ ಬಸವಣ್ಣ ಮನಸ್ಸು ಮನಸ್ಸಂಗ ಅಂದ್ರೆ ಎಲ್ಲಿ ಕಾಮ ಆದ ಅಲ್ಲೇ ಹೋಗ್ಯದ ಎಲ್ಲಿ ಮೋಕ್ಷ ಆದ ಅಲ್ಲೇ ಹೋಗ್ಯದ ಎಲ್ಲಿ ಆಸೆ ಆದ ಅಲ್ಲೇ ಹೋಗ್ಯದ ಇದಕ್ಕೆ ಮ್ಯಾಗ ಎತ್ತ ಬೇಕಾಗಿತ್ತು ಅಂದ್ರೆ ಒಂದೇ ಒಂದು ದಾರಿ ಪ್ರವಚನ ಇದನ್ನ ಎತ್ತಬೇಕು ಅಂದರೆ ಬೇರೆ ಯಾವುದರಿಂದನೂ ಸಾಧ್ಯ ಇಲ್ಲ ಇದನ್ನು ಮೇಲೆತ್ತಬೇಕಾಗಿತ್ತು ಅಂದರೆ ಅದಕ್ಕೆ ಒಂದೇ ಒಂದು ದಾರಿ ಪ್ರವಚನ ನೀವು ಭಾಳ ಚೆಂದ ನೀವು ಊರ್ನೂರು ನಿಮ್ಮ ಊರು ಯಾವ ನನಗೆ ನಿಮ್ಮ ಊರ ಹೆಸರು ಬಾಯಟ್ ಒಂದು ಹತ್ತು ಸಲ ಹಾಕಿನ ಕಾರ್ದಾಗ ನಾ ಇದಕ್ಕೆ ಚಿಚ್ಕಂಡಿ ಅನ್ಬೇಕು ಅಥವಾ ಚಿಂಚಕಂಡಿ ಅನ್ಬೇಕು ಅಥವಾ ಚಿಂಚಕಂಡಿ ಬಿಕೆ ಅನ್ಬೇಕು ನಿಮ್ಮ ಊರಾಗ ಬಂದು ನಿಮ್ಮ ಊರು ತಪ್ಪು ಹೇಳಿದ್ನಿ ಅಂದ್ರೆ ನಾನು ಕಾರು ಊರು ದಾಟೋದಿಲ್ಲ ಅಂತ ಗೊತ್ತಾಯ್ತು ನನಗೆ ಮತ್ತು ಏನು ಹೇಳಬೇಕಲ್ಲ ನನಗೆ ಅನಿಸಿದ್ದು ಒಂದೇ ಅವ್ರು ಅಂದರು ನಾನು ಎಲ್ಲಿ ಹೊಂಟಿರಿ ಗುರುಗಳಂತ ಊರಾಗೆ ತಾಳಿಕೊಟ್ಟಾಗ ಅಂದರು ಚಿಂಚ್ ಚಿಂಚ್ಕಂಡಿಗೆ ಹೊಂಟೀನಿ ಅಂತ ಹೇಳಿದೆ ನಾನು ಅಲ್ರಿ ಎದಕ್ಕೆ ಅವರು ಬರೀ ಚುಚ್ತಾರ ನಾವು ಅವ್ರು ಅದಕ್ಕೆ ಚಿಂಚ್ಕಂಡಿ ಐತನು ಬರೀ ಚುಚ್ಚಾರ ಕಾಣುತ್ತದ ಅದಕ್ಕೆ ಚಿಂಚ್ಕಂಡಿ ಐತವ್ರು ಊರು ಅಂದೆ ಅಂದೆ ಅವರು ಚಿಂಚ್ಕಂಡಿ ಅವರು ಅಲ್ಲ ಬಿದ್ದವ್ರನ್ನ ಮೆಚ್ಚೋರವರು ಅದಕ್ಕೆ ಅವರು ಚಿಂಚ್ಕಂಡಿ ಅವರು ಅವರು ಮತ್ತು ನಿಮ್ಮೂರ ಬಿ ಕೆ ಇದು ಮುಂದೆ ಬಿ ಕೆ ಅಂದ್ರೆ ಏನು ಗೊತ್ತನು ಸುಮ್ಮನೆ ಕುಂತು ಯೋಚನೆ ಮಾಡಿ ಬಿ ಕೆ ಅಂದರೆ ಸದಾ ಚಿಂಚ್ಕಂಡಿಯವರು ಬಿ ಅಂದ್ರೆ ಬಾಗುವವರು ಯಾರು ದೊಡ್ಡವರು ಬರ್ತಾರ ಅವರಿಗೆ ಬಾಗ್ತಾರ ಯಾರು ಹಿರಿಯರು ಬರ್ತಾರ ಅವರಿಗೆ ಭಾಗ್ತಾರೆ ನಿಮ್ಮೂರನ್ನೋ ಯುವಕರಿಗೆ ನಾನು ಕರೆ ಹೇಳ್ತೀನಿ ಬಹಳ ಕಾರ್ಯಕ್ರಮಗಳಿಗೆ ಹೋಗೀನಿ ನಿಮ್ಮೂರನ್ನ ಯುವಕರು ನೋಡಿದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಬೇರೆ ಗ್ರಾಮದ ಯುವಕರು ಇನ್ನೊಬ್ಬರನ್ನು ಚುಡಾಯಿಸಿದ್ರೊಳಗೆ ಹಾಳಾಗ್ಯಾವ ಬೇರೆ ಗ್ರಾಮದ ಯುವಕರು ಇನ್ನೊಬ್ಬರನ್ನು ಕಾಡಿಸೋದ್ರೊಳಗೆ ಹಾಳಾಗ್ಯಾವ ಬೇರೆ ಗ್ರಾಮದ ಹುಡುಗರು ಇನ್ನೊಂದು ಮತ್ತೊಂದು ಬೆಟ್ಟಿಂಗ್ ಆ್ಯಪ್ಗಳು ಆಡಿ ಹಾಳಾಗ್ಯಾವ ನಿಮ್ಮ ಊರಾನು ಹುಡುಗರು ಮಿತ್ರ ಮಂಡಳಿ ಮಾಡಿಕೊಂಡು ಹಿರಿಯರನ್ನು ಮುಂದೆ ಮಾಡಿ ಚೊಲೋ ಚಲೋ ಸ್ವಾಮಿಗಳಿಂಗ್ ಊರಿಗೆ ಕರೆಸಿ ನಿಮ್ಗೆ ಆಧ್ಯಾತ್ಮಿಕ ಪ್ರವಚನ ಹಚ್ಚು ಕೆಲಸ ಮಾಡಕ್ಕತ್ತಾರಲ್ಲ ಮಿತ್ರ ಯುತ್ರರು ಎಲ್ಲಿ ಅದಾರ ಅಂದ್ರೆ ಅದು ಚಿಂಚ್ಕಂಡಿ ಗ್ರಾಮದೊಳಗೆ ಅದಾರ ಅನ್ನೋದೇ ಹೆಮ್ಮೆ ವಿಷಯ ಮತ್ತು ಮುಂದಕ್ಕೆ ಏನು ರೀ ಸ್ವಾಮಿಗಳ ಬಿ ಅಂದ್ರೆ ಬಾಗುವುದು ಅಂದ್ರಿ ಕೆ ಅಂದ್ರ ಏನು ಕೆ ಅಂದ್ರೆ ಕಾಡಲಾರದ ಮಂದಿ ಅಂತದು ಅನ್ಕೊಂಡಿನ್ಯ ಮತ್ತು ಚಿಂಚಕಂಡಿ ಬಿ ಕೆ ಅಂದ್ರೆ ಬಾಗುವವರು ಕಾಡಲಾರ್ದ ಮಂದಿ ಅಂತ ಇವು ಕಾಡು ಮಂದಿ ಭಾಳ ಡೇಂಜರ್ ಇವು ಇವು ಒಂದು ಮಠ ಉಳಿಸಿಲ್ಲ ಒಂದು ಮನೆ ಉಳಿಸಿಲ್ಲ ಒಂದು ಸಮಾಜ ಉಳಿಸಿಲ್ಲ ಒಂದು ಮಂದಿರ ಉಳಿಸಿಲ್ಲ ಅವು ಕಾಡು ಮಂದಿ ಬೇರೆ ಒಬ್ಬ ಸುಭಾಷಿತಕಾರ ಭಾಳ ಚಂದ ಬರಿತಾನ ಕಾಡು ಪ್ರಾಣಿಗಳು ಕಾಡಿನೊಳಗಿದ್ರೆ ಕಾಡುವ ಪ್ರಾಣಿಗಳು ನಾಡಿನೊಳಗದವ ಎಪ್ಪ ಹುಷಾರಾಗಿ ಬದುಕ್ರಿ ಅಂತ ಬದುಕ್ತಾನ ನೀವು ಅಂತೀರಿ ಮಂಗ್ಯಾ ಏನು ರೀ ಗುರುಗಳ ಮಂಗೆ ಹೋಗೋದು ಅದು ಟಂಕಿ ಮ್ಯಾಗ ಮಕ್ಕೋತದ ಮಂಗ್ಯಾ ವೇಸ್ಟ್ ನಾವು ಭಾಳ ಭಾರಿ ಅಂತಿರಲ್ಲ ಅದು ಮಂಗೆ ಒಮ್ಮೆ ನೋಡ್ರಿ ನೀವು ಅದು ಮಂಗೆ ಕಾಡು ಒಳಗ ಮೂರು ನಾಲ್ಕು ಟೊಂಗಿಗಳಿದ್ದು ಅಂದ್ರೆ ನಾಲ್ಕು ಕಾಲು ಹಾಕ್ಕೊಂಡು ಆರಾಮ್ ಮಕ್ಕೊಂಡಿರ್ತೈತೆ ಅದು ಮಂಗೆ ಎಂದ್ರೆ ಬಿದ್ದೈತಾನ ಎಂದು ಬಿದ್ದಿಲ್ಲ ಮೂರು ತಾಸು ನಿದ್ದೆ ಮಾಡ್ಯದ್ ನಾಲ್ಕು ತಾಸು ನಿದ್ದೆ ಮಾಡ್ಯೋದು ಒಟ್ಟ ಅದು ಇವ ಅರ್ಧ ತಾಸು ಕಟ್ಟಿ ಮ್ಯಾಗೆ ಕುಂತಿರ್ತಾನ ಎಫ್ ಡಿ ಎಲ್ಲಿರೋ ಹೊತ್ಕೊಂಡು ಹೋಗ್ಯಾನ ಬಾ ಯಾವ ಅಂತ ಚಿಂತೆ ಕನಸ್ದಾಗ ಬಿದ್ದಿರ್ತಾನೆ ಬಿದ್ದಿರ್ತಾನ ಅದು ಮಂಗೆ ಅಂತೂ ದೊಡ್ಡ ಕಟ್ಟಿ ಮ್ಯಾಗ ಅರ್ಧ ತಾಸು ಮಕ್ಕಳಾಗ್ಲಿಲ್ಲ ನಿನಗ ನೀ ದೊಡ್ಡವಲ್ಲ ಉದ್ದ ಟೊಂಗಿ ಮ್ಯಾಗ ನಾಲ್ಕು ಕಾಲು ಒಗದು ಆರಾಮ್ ಮಕ್ಕೋತೀನಲ್ಲ ನಾ ದೊಡ್ಡವ ಅಂತದು ಮಂಗ್ಯ ಮತ್ತು ನಿಮ್ಮ ಮೂರೊಳಗೆ ನಾಯಿಗಳಿದ್ರು ನೋಡಿ ನಾಯಿಗಿರೋ ನಿಯತ್ತು ಮನುಷ್ಯ ಒಬ್ಬ ಮನುಷ್ಯ ಸುಮ್ಮನೆ ಎರಡು ಪಾರ್ಲೇಜಿ ಬಿಸ್ಕಿಟ್ ನಾಯಿಗೆ ಹಿಂಗೆ ಒಗದ ಅಂದ್ರೆ ಸಾಯುತಕ ಮನುಷ್ಯನೂ ಬಿಡೋದಿಲ್ಲದು ಇವ ಮೂರು ಹೊತ್ತು ಒಂದೇ ಮನೆಯಾಗ ಊಟ ಮಾಡಿ ಚೊಲೋ ಚಲೋ ಬಿಸಿ ಊಟ ಮಾಡಿ ಈ ಮನೆಗೆ ಹೆಂಗೆ ಬೆಂಕಿ ಹಚ್ಚಬೇಕು ಅಂತಲೇ ಯೋಚನೆ ಮಾಡ್ತಿರ್ತಾನೆ ನಾಯಿ ಅಂತೂ ಹಳಸಿದ ಉಂಡಿ ಮನೆಗೆ ಕಾಯ್ತೀನಿ ನಾ ದೊಡ್ಡವ ಉಂಡು ಬಿಸಿ ಬಿಸಿ ಊಟ ಕಾಯ್ದೆ ಮನೆಗೆ ಬೆಂಕಿ ಹಚ್ಚಕತಿಯಲ್ಲ ನೀ ದೊಡ್ಡವಲ್ಲ ಅಂತದು ಮತ್ತು ಕಡಿಪಟ್ ನಾ ನೋಡಿರಿ ಊರಾಗ ನಿಮ್ಮೂರಾಗ ನಾ ಎರಡು ಸಾವಿರದ ಎಂಟರಾಗ ಕಡ್ಡಿಪಟ್ನ ತರಕ್ಕೆ ಹೋಗಿದ್ದೆ ಅದ್ರ ಬೆಲೆ ಒಂದು ರೂಪಾಯಿ ಎರಡು ನಾ ಸಣ್ಣ ನಾವು ಎರಡು ಸಾವಿರದ ಎಂಟರಾಗ ಮೊನ್ನೆ ನಮ್ಮ ಹುಡುಗರಿಗೆ ಕಳಿಸೀನಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕಳಿಸ್ರಿಪ್ಪ ಅಂತವ್ರು ಕೊರದು ಹಚ್ತಾರಲ್ಲ ಅದ್ರದ್ದು ಬೆಲೆ ಈಗ ಎಷ್ಟೈತಿ ಒಂದು ರೂಪಾಯಿ ಎರಡು ಸಾವಿರದ ಎಂಟರಾಗೂ ಒಂದ ಎರಡು ಸಾವಿರದ ಇಪ್ಪತ್ತೈದರಾಗೂ ಒಂದ ಎರಡು ಸಾವಿರದ ಐವತ್ತರಾಗೂ ಕಡ್ಡಿಪಟ್ನ ಒಂದ ರೂಪಾಯಿ ಇರ್ತೈತಿ ಬರೆದಿಟ್ಟು ನೀವು ಯಾಕೆ ಅಣ್ಣ ಕೊರೆಯವ್ರ ಬೆಲೆ ಯಾವತ್ತೂ ಹೆಚ್ಚಿಗೆ ಆಗೋದೇ ಇಲ್ಲ ಹಚ್ಚು ಮಂದಿ ಏನು ಬೆಲೆ ಇರ್ತೈತಲ್ಲ ಯಾವತ್ತೂ ಹೆಚ್ಚಿಗೆ ಆಗೋದಿಲ್ಲ ಹಾಲಿನ ಪಾಕೆಟ್ ನೋಡಿರಿ ಮೈಸೂರೊಳಗೆ ನಾನು ನೋಡಿನಿ ಹೋದಕ್ಕತ್ತೀವಲ್ಲ ಅಲ್ಲಿ ಮೈಸೂರೊಳಗೆ ನಾನು ನೋಡಿನಿ ನಾನು ಎರಡು ಸಾವಿರದ ಇಪ್ಪತ್ತೊಂದರ ಮೈಸೂರಿಗೆ ಹೋದಾಗ ಹಾಲಿನ ಪಾಕೆಟ್ ಬೆಲೆ ಹದಿನಾರು ರೂಪಾಯಿ ಇತ್ತು ಎರಡು ಸಾವಿರದ ಇಪ್ಪತ್ತೈದ್ರಾಗ ಹಾಲಿನ ಪ್ಯಾಕೆಟ್ ಬೆಲೆ ಮೂವತ್ತೆರಡು ರೂಪಾಯಿ ಆಗ್ಯದ ಹದಿನಾರು ರೂಪಾಯಿ ಜಾಸ್ತಿ ಆಗ್ಯದ ನಾಲ್ಕು ವರ್ಷದಾಗ ನಾಲ್ಕು ವರ್ಷದಾಗ ಹಾಲಿನ ಪಾಕೆಟ್ ಬೆಲೆ ಯಾಕೆ ಜಾಸ್ತಿ ಆಯಿತು ಅಂದ್ರೆ ಯಾರು ಹಸಿದು ಕುಂತಾರಲ್ಲ ಅವ್ರನ್ನ ಹೊಟ್ಟಿ ತುಂಬಿಸೋ ಕೆಲಸ ಹಾಲಿನ ಪಾಕೆಟ್ ಮಾಡಿದ್ರೆ ಯಾರು ಚಲೋ ಅದಾರ ಅವರಿಗೆ ಹಚ್ಚು ಕೆಲಸ ಕಡ್ಡಿಪಟ್ಟಣ ಮಾಡ್ಯದ ಕಡ್ಡಿಪಟ್ನ ಆಗಬಾಡ್ರಿ ಹಾಲಿನ ಪಾಕೆಟ್ ಆಗ್ರಿ ಅವಾಗ ಈ ಮಂಡಳಿಗೆ ಒಂದು ಬರಕ್ಕೆ ಪರಕ್ಕೆ ಸಾಧ್ಯ